ಅಪಘಾತಕ್ಕೆ ಆಹ್ವಾನಿಸುವ ಡೆಡ್ಲಿ ರಸ್ತೆಗಳು ಹಾಗೂ ಸಾವಿಗೆ ಆಹ್ವಾನಿಸುತ್ತಿರುವ ಗುಂಡಿಗಳು. ಹೌದು, ಇದು ನಾಯಕನಹಟ್ಟಿ ಪಟ್ಟಣದ ಚಳ್ಳಕೆರೆ ಮತ್ತು ಜಗಳೂರು ಪ್ರಮುಖ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದಿವೆ. ಲೋಕೋಪಯೋಗಿ ಇಲಾಖೆ ತಗ್ಗು ಗುಂಡಿಗಳು ಮುಚ್ಚುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಐತಿಹಾಸಿಕ ಕ್ಷೇತ್ರ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತಾದಿಗಳು ಓಡಾಡುವಂತಹ ರಸ್ತೆಯಾಗಿದ್ದು, ಈ ರಸ್ತೆ ನೋಡಿದರೆ ವಾಹನ ಸವಾರರು ಮೂಗು ಮುರಿಯುವ ಪರಿಸ್ಥಿತಿ ಬಂದಿದೆ. ಬರುವ ಹಲವಾರು ಭಕ್ತಾದಿಗಳು ಹಿಡಿ ಶಾಪ ಹಾಕುತ್ತಿದ್ದಾರೆ. ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಂಡು ವಾಹನ ಚಲಾಯಿಸುವ ಪರಿಸ್ಥಿತಿ ಬಂದೊದಗಿದೆ. ಕೆಲವು ಬೈಕ್ ಸವಾರರು ಹಲವಾರು ಬಾರಿ ಅಪಘಾತಗಳಾಗಿವೆ. ವಾಹನಗಳ ಅಪಘಾತವಾಗಿ ಎಷ್ಟೋ ಜನ ಆಸ್ಪತ್ರೆ ಸೇರಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ಚಳ್ಳಕೆರೆ ಮತ್ತು ಜಗಳೂರು ಪ್ರಮುಖ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಹಾಗೂ ಕಿತ್ತು ಹೋಗಿರುವ ರಸ್ತೆಗಳು ಈ ರಸ್ತೆಯಲ್ಲಿ ಕಾಣಬಹುದು. ಹಲವಾರು ಬೈಕ್ ಸವಾರರು ಅಪಘಾತವಾಗಿ ಕೈಕಾಲು ಮುರಿದುಕೊಂಡ ಘಟನೆಗಳು ನಡೆದಿವೆ. ಆದರೂ ರಸ್ತೆ ಪಡಿಸಲು ಸರಿಪಡಿಸುವಲ್ಲಿ ಲೋಕೋಪಯೋಗ ಇಲಾಖೆ ಮುಂದಾಗಿಲ್ಲ ಎಂದು ವಾಹನ ಸವಾರರು ಆರೋಪಿಸಿದ್ದಾರೆ. ಪಟ್ಟಣದ ಎಸ್ಎಸ್ಟಿಎಸ್ ಆರ್ಕಾ ಕಾಲೇಜ್ ಮುಂಭಾಗದಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ದು, ಕೂಡಲೇ ತಗ್ಗು ಗುಂಡಿಗಳನ್ನು ಮುಚ್ಚಿ ಹೊಸದಾಗಿ ಡಾಂಬರ್ ರಸ್ತೆ ಮಾಡಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಅಧ್ಯಕ್ಷ ನಾಗರಾಜು ಮೀಸೆ ಒತ್ತಾಯಿಸಿದ್ದಾರೆ. ಈ ರಸ್ತೆಯಲ್ಲಿ ಪ್ರತಿದಿನ ದಿನನಿತ್ಯ ಲಾರಿಗಳು, ಬಸ್ಗಳು, ಬೈಕ್ಗಳು ಸಂಚರಿಸುತ್ತವೆ. ಆದ್ರಿಂದ ತಗ್ಗು ಗುಂಡಿಗಳನ್ನ ಮುಚ್ಚಿ ಅಂತಹ ಕೆಲಸ ಲೋಕೋಪಯೋಗಿ ಇಲಾಖೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಇಷ್ಟೊಂದು ಘಟನೆಗಳು ನಡೆದಿವೆ, ಆದರೂ ರಸ್ತೆ ಸರಿಪಡಿಸಲು ಲೋಕೋಪಯೋಗಿ ಇಲಾಖೆ ಮುಂದಾಗಿಲ್ಲ ಎಂದು ವಾಹನ ಸವಾರರು ಆರೋಪಿಸಿದ್ದಾರೆ. ಪಟ್ಟಣದ ಎಸ್ಟಿಎಸ್ ಸರ್ ಕಾಲೇಜ್ ಮುಂಭಾಗದಲ್ಲಿ ತಗ್ಗುಗುಂಡಿಗಳು ಬಿದ್ದಿದ್ದು, ಕೂಡಲೇ ತಗ್ಗುಗುಂಡಿಗಳನ್ನು ಮುಚ್ಚಿ ಹೊಸದಾಗಿ ಡಾಂಬರ್ ರಸ್ತೆ ಮಾಡಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಅಧ್ಯಕ್ಷ ನಾಗರಾಜು ಮೀಸೆ ಒತ್ತಾಯಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಬರುವವರೇ ಎಂದು ಕಾದ್ ನೋಡಬೇಕು. Harish, N K S T V four news, Nayakanahatti.
ಈ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಜನಸಂಖ್ಯೆ ಇರುವ ಇಂಥ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಡೀ ಪಟ್ಟಣ ಪಂಚಾಯತಿಯ ಮುಖ್ಯ ರಸ್ತೆಗಳು ಗುಂಡಿಯಿಂದ ಹಾಳಾಗಿದ್ದಾವೆ ಮತ್ತು ಇಲ್ಲಿ ನಿರ್ಲಕ್ಷ್ಯತೆಯಿಂದ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿಯ ವ್ಯಾಪ್ತಿಯಿಂದ ಇರುವಂತಹ ಎಲ್ಲ ಅಧಿಕಾರಿಗಳು, ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ನಮ್ಮ ಜನತೆಯ ಅತಿ ದುಬಾರಿಯಾಗಿ ಅಂತಾಗಿ ಈ ಒಂದು ಪರಿಸ್ಥಿತಿಯನ್ನು ಅತಿ ಶೀಘ್ರವಾಗಿ ಪೂರ್ಣಗೊಳಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗಿ ನಾವು ರೈತ ಸಂಘದ ಪರವಾಗಿ ನಾವು ಹೇಳ್ಕೊಳ್ತಿದ್ದೀವಿ.